ನಾವೇ ಡೆಲ್ಲಿಗೆ ಹೋಗಿದ್ದು ನಮ್ಮ ಜೊತೆಯಲ್ಲಿ ಇವರು ಎಂತ ಇವರು ಪರಮೇಶ್ವರರು டாடர் பரமேஸ்வர் மகதேவப்பா ஜமீரு ஜமீரு ஆமேலே டி சி எம் ஜார்ஜு கேஜே ஜார்ஜ் அவரெல்லாம் கூட இத கர்நாடலாகிர் தக்கீய பழவணிகள நானும் மற்றும் டி கே சிவ்குமார் அவர் விவசாயி தீவிர இல்லை ಯಾವ ಥರ ರಾಜಕೀಯ ಬೆಳವಣಿಗೆಗಳಾಗಿದ್ದಾವೆ ಅಂತ ವಿಶೇಷವಾಗಿ ಇವರು ಮೂಢ ಪ್ರಕರಣವನ್ನು ತಗೊಂಡು ಪಾದಯಾತ್ರೆ ಮಾಡೋದ್ರ ಬಗ್ಗೆ ನಾವು ಅದನ್ನು ರಾಜಕೀಯವಾಗಿ ಎದುರಿಸೋದ್ರ ಬಗ್ಗೆ ಯಾಕೆಂದರೆ ನಾವು ನಮ್ಮ ಸರ್ಕಾರ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಶ್ಯಾಂಕ್ಷನ್ ಅದು ಸಂವಿಧಾನ ಬಾಹಿರ ಮತ್ತು ಕಾನೂನು ಬಾಗಿರ ಅಂಥೇಳಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ ಅದನ್ನು ಚಾಲೆಂಜ್ ಕೂಡ ಮಾಡಿದ್ದೀವಿ ನಮ್ಮ ಟ್ಯಾ ಕ್ಯಾಬಿನೆಟ್ ಕೂಡ ಅದನ್ನು ತೀರ್ಮಾನ ಅದನ್ನು ಖಂಡಿಸಿದೆ ರಿಜಿಸ್ಟರ್ ಪಾರ್ಟಿ ಕೂಡ ಖಂಡಿಸಿದೆ ಸೋ ಅದನ್ನು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ ಹೈಕೋರ್ಟ್ನಲ್ಲಿ ಬೆಂಗಳೂರಿನ ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ ಅದು ಪಾರ್ಟರ್ಡ್ ಆಗಿದೆ ಮತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅದನ್ನೆಲ್ಲ ವಿವರಿಸಿದ್ದೀವಿ ಅವ್ರಿಗೆ ಇಲ್ಲ ಅದೇ ಸಿ ಇಟ್ ಇಸ್ ಆಲ್ಸೋ ಏನಾಗಿದೆ ಅಂತಂದರೆ ಆಲ್ ಆಪ್ಷನ್ಸ್ ಆರ್ ಓಪನ್ ಆಲ್ ಆಪ್ಷನ್ಸ್ ಆರ್ ಓಪನ್

ಯಾವ ಮ ಲೆಜಿಸ್ಲೇಚರ್ನಲ್ಲಿ ಪಾಸಾಗಿರ್ತಕ್ಕಂಥ ಬಿಲ್ಲುಗಳು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಪಾಸಾಗಿರ್ತಕ್ಕಂಥ ಬಿಲ್ಲುಗಳು ಅವುಗಳನ್ನ ವಾಪಸ್ ಕಳಿಸಿದ್ದಾರೆ ಕ್ಲಾರಿಫಿಕೇಷನ್ ಏನು ಯಾತ್ ಏನು ಯಾತ್ರಿಗೋಸ್ಕರ ವಾಪಸ್ ಕಳಿಸಿದ್ದಾರೆ ಅಂತ ನೋಡಿ ವಿಲ್ ಟೇಕ್ ಎಸಿಷನ್ ಇನ್ ದಿ ಕ್ಯಾಬಿನೆಟ್ ಏರ್ಸ್ಬಿಟ್ಟಿದ್ದೀರಲ್ಲೇ ನೋಡಮ್ಮ ಈಗ ನೀರಿನ ದರ ಏರ್ಸಿದ್ರು ಅಂತ ಇನ್ನೂ ಏರ್ಸಿಲ್ಲ ಅದೊಂದು ಆಲೋಚನೆ ಇದೆ ನಾಳೆ ಮಾಡ್ತೀವಿ ಬಹಳ ವರ್ಷಗಳಿಂದ ನೀರಿನ ದರ ಏರ್ಸಿಲ್ಲ ಏನ್ ಮಾಡಬೇಕು ಅಲ್ಲ ಏನ್ ಮಾಡ್ಬೇಕು ಹಚ್ಚಿ ಅಲ್ಲಿ ಕಷ್ಟದ ಪರಿಸ್ಥಿತಿ ಇದೆ ಬಿ ಡಬ್ಲ್ಯೂ ಎಸ್ ಎಸ್ ಅದಕ್ಕೆ ಆ ಥರ ಮಾತಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನೋಡ್ತೀವಿ ನಾವು ಇನ್ನೂ ತೀರ್ಮಾನ ತಗೊಂಡಿದ್ದೆ ಗೊಂದಲ ಏನೂ ಇಲ್ಲ ಕೆಲವು ಜನ ಅದನ್ನು ಬದಲ ಮುಂದಕ್ಕೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ ನಾವು ಈಗ ಮುಂದಕ್ಕೆ ಹಾಕೋಕ್ಕಿಲ್ಲ ಒಂದು ಪತ್ರಿಕೆ ಮಾತ್ರ ಒಂದು ಪತ್ರಿಕೆ ಜನ್ಮಾಷ್ಟಮಿ ದಿನ ಇದೆಯಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ